ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅವರು ಬೆಳ್ಳಂ ಬೆಳಗ್ಗೆನೆ ಈ ನೌಶಾದ್ ಮನೆಗೆ ದಾಳಿಯನ್ನ ಮಾಡಿದ್ದಾರೆ. 2022ನೇ ಇಸವಿಯಲ್ಲಿ ಜುಲೈ 26ರಂದು ಬಿಜೆಪಿಯ ಕಾರ್ಯಕರ್ತರಾಗಿರುವಂತಹ ಪ್ರವೀಣ್ ನೆಟ್ಟರ್ ಹತ್ಯೆಯಾಗಿತ್ತು. ಅದರಲ್ಲಿ 3 ಜನ ಆರೋಪಿಗಳನ್ನ, ನೌಶಾದ್ ಆಗಿರ್ಬೋದು, ಅದರ ಜೊತೆಗೆ ಅಬ್ದುಲ್ ನಾಸಿರ್ ಆಗಿರ್ಬೋದು, ಅಬ್ದುಲ್ ರಹಮಾನ್ ಆಗಿರ್ಬೋದು, ಈ ಮೂವರು ಕೂಡ ತಲೆಮರೆಸಿಕೊಂಡಿದ್ರು. ಅವರನ್ನ ಪತ್ತೆ ಹಚ್ಚಿದಲ್ಲಿ ತಲಾ 2 ಲಕ್ಷ ರೂಪಾಯಿಯನ್ನು ಬಹುಮಾನವಾಗಿ ಕೊಡಲಾಗುವುದು ಅಂತ ಹೇಳ್ಬಿಟ್ಟು NIA ಕೂಡ ಘೋಷಣೆ ಮಾಡಿತ್ತು. ಇದೀಗ ನಮ್ಮ ಬೆಳ್ತಂಗಡಿಯ ಈ ಗರಡಾಡಿಯ ಪೊಯ್ಯೆಗುಡ್ಡೆಯಲ್ಲಿ ನಾವಿದ್ದೀವಿ. ಇಲ್ಲಿ ಯಾಕೆ ಬಂದ್ವಿ ಅಂತ ಹೇಳಿದ್ರೆ, ಇವತ್ತು ಬೆಳಗಿನ ಜಾವ 6 ಗಂಟೆಗೆ NIA national investigation agency ಅವರು ಬೆಳ್ಳಂ ಬೆಳಗ್ಗೆನೆ ಈ ನೌಶಾದ್ ಮನೆಗೆ ದಾಳಿಯನ್ನ ಮಾಡಿದ್ದಾರೆ. ಸೊ ಅವರಿಗೆ ಬಂದಂತಹ ಮಾಹಿತಿ ಏನು, ನೌಶಾದ್ ಇಲ್ಲಿ ಬಂದಿದ್ರಾ ಅಥವಾ ಬೇರೆ ಏನಾದ್ರೂ ಮಾಹಿತಿ ಸಿಕ್ಕ ಕಾರಣಕ್ಕೋಸ್ಕರ ಅವರು ಇಲ್ಲಿ ಬಂದಿರುವಂತ ಕರೆಕ್ಟ್ ಸರಿಯಾದ ಮಾಹಿತಿ ನಮ್ಗೆ ಸಿಕ್ಕಿಲ್ಲ ಅದು ಕೂಡ. ಆದ್ರೆ ಇದೀಗ ನಮ್ಗೆ NIA ಅಧಿಕಾರಿಗಳು ಇಲ್ಲಿ ಬಂದಿರುವಂತಹ ಮಾಹಿತಿ ಸಿಕ್ಕಿದೆ. ಅವರು ಈಗ ಆ ಮನೆಗೆ ಬಂದು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಸಿಕ್ಕಂತ ಮಾಹಿತಿ ಪ್ರಕಾರ ಬೆಳಗಿನ ಜಾವ ಎಷ್ಟೊಂದು 6 ಗಂಟೆಗೆ ಅಧಿಕಾರಿಗಳೆಲ್ಲ ಬಂದ್ರು. ಆ ಸಮಯದಲ್ಲಿ ಈ ಮನೆಯಲ್ಲಿ ಯಾರು ಇರ್ಲಿಲ್ಲ. ಇವ್ರು ಬರುವಂತಹ ಮಾಹಿತಿ ಸಿಕ್ಕ ತಕ್ಷಣ ಈ ಮನೆ ಮಂದಿ ಮನೆಗೆ ಬೀಗ ಹಾಕಿ ಇಲ್ಲಿಂದ ತಲೆ ಮರೆಸಿಕೊಳ್ಳುವಂತ ಕೆಲಸವನ್ನ ಮಾಡಿದ್ರು. ಆದ್ರೂ ಕೂಡ ಇಲ್ಲಿರುವಂತಹ ಈ ಅಧಿಕಾರಿಗಳು ಆ ಛಲವನ್ನ ಬಿಡದೆ ಯಾರನ್ನು ಕೂಡ ತಪ್ಪಿಸಬಹುದು, ಆದ್ರೆ ಈ NIA ಅಧಿಕಾರಿಗಳ ಕಣ್ಣ ತಪ್ಪಿಸೋಕೆ ಸಾಧ್ಯನೇ ಇಲ್ಲ. ಅವರನ್ನ ಬೆನ್ನತ್ತಿಕೊಂಡು ಹೋದಂತಹ ಈ NIA ಅಧಿಕಾರಿಗಳು ಇದೀಗ ಅಲ್ಲಿ ಒಂದು ಗಾಡಿ, ಇನ್ನೋವಾ ಕಾರ್ ನಿಮ್ಗೆ ತೋರಿಸ್ತಿರ್ಬೋದು ನಿಶಾನ್, ಅಲ್ಲಿ ಒಂದು ಇನ್ನೋವಾ ಗಾಡಿ ಇದೆ. ಅದರ ಮೂಲಕನೇ ಆ ಇಬ್ರು ಮಹಿಳೆಯರಾಗಿರ್ಬೋದು, ಅಂದ್ರೆ ಮನೆಯಲ್ಲಿ ಯಾರೆಲ್ಲ ಇದ್ರು, ಆ ನೌಶಾದ್ಗೆ ಸಂಬಂಧಪಟ್ಟಂತಹ ಮಹಿಳೆಯರು ಯಾರೆಲ್ಲ ಇದ್ರು ಅವರನ್ನೆಲ್ಲರೂ ಕೂಡ ವಾಪಸ್ ಕರ್ಕೊಂಡ್ ಬಂದಿದ್ದಾರೆ. ಬೆಳಗಿನ ಜಾವ 6 ಗಂಟೆ, ಇದೀಗ 12 ಗಂಟೆ ಸಮಯ ಆಗಿದೆ. ಸೊ ಬೆಳಗಿನ ಜಾವ ಬಂದಂತವ್ರು ಇಲ್ಲಿ ಅವರು ಇಲ್ಲ ಅನ್ನುವ ಕಾರಣ ಗೊತ್ತಾದ ತಕ್ಷಣ ಮತ್ತೆ ಅವರನ್ನ ಬೆನ್ನತ್ತಿಕೊಂಡು ಹೋಗಿ ಇದೀಗ ಆ ಫ್ಯಾಮಿಲಿಯವರನ್ನ ವಾಪಸ್ ಕರೆದಿದ್ದಾರೆ. ಇದೀಗ ವಿಚಾರಣೆ ಮಾಡ್ತಾ ಇದ್ದಾರೆ. ನೀವು ನೋಡ್ತಿರ್ಬೋದು ನಿಶಾನ್ ನಿಮ್ಗೆ ಎಲ್ಲವನ್ನ ಚಿತ್ರೀಕರಣ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ಪೊಲೀಸ್ ಸರ್ಪಗಾವಲು ಕೂಡ ಇದೆ, ಎಲ್ಲರೂ ಕೂಡ ಒಳಗೆ ಕೂತ್ಕೊಂಡು ಆ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಈ ಆರೋಪಿ ನೌಶಾದ್ನ ಮನೆ ಎಲ್ಲಿ ಅಂತ ಹೇಳಿದ್ರೆ, ujire ಯಿಂದ dharmasthala ದಿಂದ ಬರುವಂತ ಆ ಕಡೆ ಕಾರ್ಕಳ ಹೋಗುವಂತಹ ಈ ರಸ್ತೆ ಇದೆ, ಅಲ್ಲಿರುವಂತಹ ಈ ಗರ್ಡಾಡಿಗೆ ಹೋಗುವಂತ ರಸ್ತೆ ಇದೆ. ಅದರ ಪಕ್ಕನೆ ಒಂದು ಸಣ್ಣ ಈ ಕಾಲು ದಾರಿ ಇದೆ, ಆ ಮಣ್ಣಿನ ದಾರಿ ಇದೆ. ಆ ಮಣ್ಣಿನ ದಾರಿ ಮೂಲಕನೇ ನಡ್ಕೊಂಡೇ ಸಾಗ್ಬೋದು. ಅಲ್ಲಿ ಒಂದು ಸುಮಾರು 5-6 ಮನೆ ಇದೆ. ಅದರ ಮಧ್ಯಭಾಗದಲ್ಲಿ ಆ ಆರೋಪಿ ನೌಶಾದ್ ಮನೆ ಕೂಡ ಇದೆ. ನೌಶಾದ್ನ ಒಂದು ಕಂಡುಹಿಡಿಯೋಕ್ಕೋಸ್ಕರ ಅಥವಾ ಈ ಅವರನ್ನ ಪತ್ತೆ ಹಿಡಿದಲ್ಲಿ ತಲಾ 2-2 ಲಕ್ಷ ರೂಪಾಯಿಯನ್ನ ಬಹುಮಾನ ಕೊಡ್ತೀವಿ ಅನ್ನುವಂಥ ಮಾತನ್ನ NIA ಅಧಿಕಾರಿಗಳು ಈ ಹಿಂದೆ ಕೂಡ ಹೇಳ್ತಾ ಇದ್ರು. ಜೊತೆಗೆ ಅಲ್ಲಲ್ಲಿ ಪೋಸ್ಟರ್ ಹಾಕಿದ್ರು. ಇದೀಗ ನಾವ್ ನಿಮ್ಗೆ ತೋರಿಸ್ತಾ ಇರೋದು ಇದೇ ಒಂದು ಮುಖ್ಯ ರಸ್ತೆಯ ಬಲಗಡೆ ಇರುವಂತಹ ಒಂದು ಗೂಡಂಗಡಿ. ಇಲ್ಲಿ ಕೂಡ ಈ ಒಂದು ನೌಶಾದ್ ಆರೋಪಿ ಅನ್ನುವಂತ ಮಾಹಿತಿ ಗೊತ್ತಾದ ತಕ್ಷಣ ಇಲ್ಲಿ ನೋಡ್ಬೋದು, ಕೆಲವೊಂದು ಅಚ್ಚು ಕೂಡ ಇದೆ, ಆ ಒಂದು ಪೋಸ್ಟರ್ ಅಂಟಿಸಿರುವಂತದ್ದು. ಇಲ್ಲಿ ಕೂಡ ಈ ನೌಶಾದ್ನ ಪತ್ತೆಗಾಗಿ ಯಾರಾದ್ರೂ ಈ ನೌಶಾದ್ನ ಪತ್ತೆ ಮಾಡಿದಲ್ಲಿ ಅವರಿಗೆ ತಲಾ 2 ಲಕ್ಷ ರೂಪಾಯಿ ಕೊಡಲಾಗುವುದು ಅನ್ನುವಂತ ಒಂದು ಪೋಸ್ಟರ್ ಅನ್ನ ಹಾಕಿದ್ರು. ಆದ್ರೆ ಇಲ್ಲಿ ಕೊಟ್ಟ ಮಾಹಿತಿ ಪ್ರಕಾರ, ಇಲ್ಲಿ ಸಿಕ್ಕ ಮಾಹಿತಿ ಪ್ರಕಾರ ಆ ಪೋಸ್ಟರ್ ಹಾಕಿರುವಂತ ಕೇವಲ ಒಂದು ವಾರದ ಒಳಗಡೆನೆ ಆ ಪೋಸ್ಟರ್ ಅನ್ನ ಕಿತ್ತು ತೆಗೆದಿದ್ದಾರೆ. ಅಂದ್ರೆ ಯಾರು ಏನು ಅಂತ ಮಾಹಿತಿ ಯಾರಿಗೂ ಇಲ್ಲ. ರಾತ್ರಿ ವೇಳೆ ಯಾರೋ ಬಂದಂತವ್ರು ಆ ಪೋಸ್ಟರ್ ಅನ್ನ ಕಿತ್ತು ತೆಗೆದಿದ್ದಾರೆ ಅಂತ ಹೇಳಿದ್ರೆ ಆ ನೌಶಾದ್ನ ಕಾಂಟ್ಯಾಕ್ಟ್ ಎಷ್ಟಿರ್ಬೋದು, ಸಾಮಾಜಿಕ ಜಾಲತಾಣದಲ್ಲಿ ಅವನ ಆ ಒಂದು ಪವರ್ ಎಷ್ಟಿರ್ಬೋದು ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ. ಸೊ ಕೊಲೆ ಮಾಡಿದವರನ್ನಾಗಿರ್ಬೋದು ಅಥವಾ ಇಂತಹ ಆರೋಪಿಗಳನ್ನ ಇಲ್ಲಿರುವಂತ ಕೆಲವರು ಅದೆಷ್ಟು ರಕ್ಷಣೆ ಮಾಡ್ತಾ ಇದ್ದಾರೆ. ಒಂದು ಕಡೆ ಆ ತಾಯಿ ಒಬ್ರೇ ಆ ಒಂದು ಮನೆಯಲ್ಲಿ ವಾಸ ಮಾಡ್ತಿದ್ರು. ನೆರೆಕರೆಯವರು ಹೇಳಿರೋ ಪ್ರಕಾರ ಈ ಒಂದು ಘಟನೆ ಆದ ನಂತರ ಆ ತಾಯಿ ಯಾರ ಜೊತೆನೂ ಕೂಡ ಮಾತಾಡ್ತಿರ್ಲಿಲ್ಲ, ಅವರಷ್ಟಕ್ಕೆ ಅವರು ಇರ್ತಾ ಇದ್ರು ಅನ್ನುವಂತ ಮಾಹಿತಿ ಕೂಡ ಇದೆ. ಇನ್ನು ಬೆಳಗಿನ ಜಾವ ಯಾವಾಗ ಈ ಒಂದು NIA ಅಧಿಕಾರಿಗಳು ಮತ್ತೆ ಈ ಸಬ್ ಇನ್ಸ್ಪೆಕ್ಟರ್ಗಳು ಎಲ್ಲರೂ ಬಂದ್ರು, ಆ ಸಂದರ್ಭದಲ್ಲಿ ಆ ಮನೆಯಲ್ಲಿ ಆ ತಾಯಿ ಇರ್ಲಿಲ್ಲ. ಆ ರಾತ್ರಿ ವೇಳೆನೆ ಅಲ್ಲಿ ತಪ್ಪಿಸುವಂತ ಕೆಲಸವನ್ನ ಮಾಡಿದ್ರು. ಆದ್ರೆ ಆ ಅಧಿಕಾರಿಗಳು ಬೆಳಗ್ಗೆ ಬಂದ ಕೂಡಲೇ ಅವರ ಬೆನ್ನು ಹತ್ಕೊಂಡು ಹೋಗಿ ಈ ಗುರುವಾಯನಕೆರೆ ಸುತ್ತಮುತ್ತ ಇರುವಂತಹ ಪ್ರದೇಶದಲ್ಲಿ ಎಲ್ಲೋ ಇದ್ರಂತೆ, ಅವರನ್ನ ಕರ್ಕೊಂಡು ಬಂದು ಇದೀಗ ಅವರ ಮನೆಯಲ್ಲಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಈ ನೌಶಾದ್ ಏನಿದೆ, ಇದ್ರ ಜೊತೆಗೆ 3 ಆರೋಪಿಗಳು ಇದ್ರು. ಅವರು ನಿಷೇಧಿತ PFI ಸಂಘಟನೆಯ ಕಾರ್ಯಕರ್ತರಾಗಿದ್ರು. ಇದೀಗ ಏನು NIA ಅಧಿಕಾರಿಗಳು ಈಗ ವಿಚಾರಣೆ ಮಾಡ್ತಾ ಇದ್ದಾರೆ. ಇದೇ ಒಂದು ವರ್ಷದ ಹಿಂದೆ ಕೂಡ ಇದೇ NIA ಅಧಿಕಾರಿಗಳು ಇಲ್ಲಿ ಬಂದು ವಿಚಾರಣೆಯನ್ನ ಮಾಡಿದ್ರು. ಆವಾಗ 2-3 ಪೊಲೀಸ್ ಗಾಡಿ ಇರ್ಬೋದು, ಬೇರೆ ಬೇರೆ ಎಸ್ಕಾರ್ಟ್ ಆಗ್ಬೋದು, ಬಹಳ ಅಷ್ಟು ಜನ ಅಧಿಕಾರಿಗಳು ಬಂದು ಇಲ್ಲಿ ದಾಳಿಯನ್ನ ಮಾಡಿದ್ರು, ವಿಚಾರಣೆಯನ್ನ ಮಾಡಿದ್ರು. ಅದು ಇದೀಗ ಒಂದು ಇನ್ನೋವಾ ಗಾಡಿಯಲ್ಲಿ ಬಂದಿದ್ದಾರೆ. ಅದು NIA ಒಂದು DYSP ಆಗಿರ್ಬೋದು, ಸಬ್ ಇನ್ಸ್ಪೆಕ್ಟರ್ಗಳು ಸೇರಿ ಜೊತೆಗೆ Belthangady ಯ ಒಂದು 3 ಜನ ಆಫೀಸರ್ಗಳು ಸೇರ್ಕೊಂಡು ಇವತ್ತು ದಾಳಿಯನ್ನ ಮಾಡಿದ್ದಾರೆ. ಇದೀಗ ಮನೆಯಲ್ಲಿ ಆ ತಾಯಿ ಮತ್ತೆ ತಂಗಿಯನ್ನ ಕೂರಿಸ್ಕೊಂಡು ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ. ಸತತ 3ರಿಂದ 5 ಗಂಟೆಗಳ ತಾಸು ತನಕ ಅವರು ವಿಚಾರಣೆಯನ್ನ ಮಾಡಿದ್ದಾರೆ. ಅವರ ತಾಯಿ ಜೊತೆ ಆಗಿರ್ಬೋದು, ಅವರ ತಂಗಿ ಜೊತೆ ಆಗಿರ್ಬೋದು, ಎಲ್ಲರ ಜೊತೆ ಕೂಡ ವಿಚಾರಣೆ ಮಾಡಿದ್ದಾರೆ, ಮಹಜರು ಮಾಡಿದ್ದಾರೆ. ಸೊ ಅವರಿಗೆ ಸಿಕ್ಕಂತ ಮಾಹಿತಿ ಅನ್ನೋದು ಅವ್ರಿಗೆ ಕೆಲವೊಂದು ರೂಲ್ಸ್ ಇರುತ್ತೆ. ಸೊ ಅವ್ರು ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಲ್ಲ. ಆದ್ರೆ ಆ ವಿಘ್ನೇಶ ಹೇಳೋ ಪ್ರಕಾರ ನಮ್ಗೆ ಸಿಕ್ಕ ಮಾಹಿತಿ ಪ್ರಕಾರ ನಾವು ಇಲ್ಲಿ ಬಂದಿದ್ದೀವಿ, ಅವ್ರ ಜೊತೆ ನಾವು ವಿಚಾರಣೆ ಮಾಡಿದ್ದೀವಿ. ನೌಶಾದ್ ಇನ್ನೂ ಕೂಡ ಅಬ್ಸ್ಕ್ಯಾಂಡ್ ಆಗಿದ್ದಾರೆ, ಅವ್ರು ಬರುವಂತ ಮಾಹಿತಿ ನಾವು ಕಲೆ ಹಾಕ್ತಾ ಇದೀವಿ ಅಂತ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಇದೀಗ ನೋಡಬಹುದು, ಅವರ ಮನೇಲಿ ಕೂಡ ಅವರ ತಾಯಿ ಇದ್ದಾರೆ, ಅವರ ತಂಗಿ ಕೂಡ ಇದ್ದಾರೆ. ಅವ್ರ ಜೊತೆ ಮಾತುಕತೆ ಮಾಡಿದ್ದಾರೆ, ವಿಚಾರಣೆ ಮಾಡಿದ್ದಾರೆ. ಸೊ ಇಲ್ಲಿ ಹೇಳೋ ಪ್ರಕಾರ ಈ ಆರೋಪಿ ನೌಶಾದ್ ಏನಿದ್ದಾರೆ, ಈಗ ಎಲ್ಲಿದ್ದಾರೆ? ಈಗ ಆಲ್ಮೋಸ್ಟ್ 2.5 ವರ್ಷ ಆಯ್ತು ಈ ಪ್ರವೀಣ್ ನೆಟ್ಟರ್ ಕೊಲೆಯಾಗಿ. ಆ ನಂತರ ಬಂದಿರೋ ಪ್ರಕಾರ ಈಗ ಈ 3 ಆರೋಪಿಗಳ ಪತ್ತೆಗಾಗಿ ಈ NIA ಶೋಧ ಮಾಡ್ತಾ ಇದೆ. ಇದೀಗ ಆ ಒಂದು ಆರೋಪಿ ಏನು ನೌಶಾದ್, ನಮ್ಮ Belthangady ಯ ಈ ಪಡಂಗಡಿ ಗ್ರಾಮದಲ್ಲಿರುವಂತಹ ಪೊಯ್ಯಗುಡ್ಡೆ ಕಾಲೋನಿ ಇರುವಂತಹ ಈ ನೌಶಾದ್ ಮನೆಗೆ ಬಂದಿದ್ರು. ಇಲ್ಲಿ ಸುಮಾರು 5 ಗಂಟೆಗಳ ತಾಸು ವಿಚಾರಣೆ ನಡೀತು. ಇದೀಗ ಎಲ್ಲ ವಿಚಾರಣೆಯಾಗಿ ಅವರಿಗೆ ವಾಪಸ್ ಆಗಿದ್ದಾರೆ. ಅವ್ರು ಹೇಳೋ ಮಾಹಿತಿ ಪ್ರಕಾರ ನೌಶಾದ್ ಈಗಲೂ ಕೂಡ ಅಬ್ಸ್ಕಂಡ್ ಆಗಿದ್ದಾರೆ, ಅದರ ಮಾಹಿತಿ ಸಿಕ್ಕಿಲ್ಲ. ಆದ್ರೆ ಇವರ ಜೊತೆಗೆ ಅವರ ಫ್ಯಾಮಿಲಿ ಜೊತೆ ನಾವು ವಿಚಾರಣೆ ಮಾಡಿರುವಂತಹ ಮಾತನ್ನು ಕೂಡ ಹೇಳಿದ್ದಾರೆ. ನಿಶಾಂತ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಗರ್ಡಾಡಿ, ಪೊಯ್ಯಗುಡ್ಡೆ.